ದಿನ ಹೋಗೋದು ಗೊತ್ತಾಗ್ತಿಲ್ಲ, ಏನಾಗ್ತಿದೆ ಅನ್ನೋದು ಗೊತ್ತಿಲ್ಲ. ಬಟ್ ತುಂಬ ಚೆನ್ನಾಗಿದೆ ಲೈಫು. ಕಷ್ಟಪಡ್ತಿದ್ದೀನಿ, ಒಂದು ಏನೋ ಒಂದು ತಗೊಂಡು ತಿನ್ನುವ ಖುಷಿ ಆಗುತ್ತೆ. ಇವತ್ತು ನನ್ನದೇ ದುಡ್ಡನ್ನು ನಾನು ತಿಂತಾಯಿದ್ದೀನಿ, ನಾನೇ ದುಡಿತಾ ಇದ್ದೀನಿ ಅಂತ ನಿಜವಾಗ್ಲೂ ಫೀಲ್ ಅನುಭವಿಸೋರ್ಗೆ ಮಾತ್ರ ಗೊತ್ತಾಗುತ್ತೆ.
ಈ ಥರ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಒಂದೇ ಒಂದು ತೊಟ್ಟು ಎಣ್ಣೆ ಹಾಕಬೇಕು ಟೇಸ್ಟ್ ಬರೋದಕ್ಕೆ. ಮತ್ತು ಎಣ್ಣೆ ಜೊತೆಗೆ ಉಪ್ಪು ಮಿಕ್ಸ್ ಆಗಬೇಕು ಅನ್ನೋದಾದರೆ ಅದಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಪುಡಿ ಉಪ್ಪು ಹಾಕ್ದಾಗ.
ಲೈಫು ಎಷ್ಟು ಬ್ಯುಸಿಯಾಗಿ ಹೋಗ್ತಿದೆ ಅಂದರೆ, ನಾನು ಬೆಳಗ್ಗೆ ಎದ್ನ ಇವತ್ತು ಯಾವ ವಾರ, ಇವತ್ತು ಯಾವ ಡೇಟು ಅಂತ ಏನು ಗೊತ್ತಾಗ್ತಿಲ್ಲ, ಹಂಗೆ ಹೋಗ್ತಿದೆ ಲೈಫು. ಬಟ್ ಲೈಫು ಇಷ್ಟು ಬ್ಯುಸಿಯಾಗಿದ್ರೇ ನಾವು ಈ ನೋವನ್ನೆಲ್ಲ ಮರೆತು ಬದುಕೋಕ್ಕಾಗೋದು ಅಂತ ನನಗನ್ಸಿದ್ದು. ನೈಟ್ ಸಾಂಬಾರಿಗೆ ಮುದ್ದೆ ಮಾಡ್ಕೊಂಡಿದ್ದೀನಿ. ಮತ್ತೊಂದು ಕೊರಿಯರ್ ಇದೆ, ಮಣ್ಣು ಕಳಿಸ್ಬೇಕು ಒಬ್ರಿಗೆ, ರೆಡಿ ಮಾಡಿಟ್ಟಿದ್ದೀನಿ, ಅಲ್ಲಿ ಕಳಿಸ್ಬೇಕು. ಹಾಯ್ ಹಲೋ ಗುಡ್ ಮಾರ್ನಿಂಗ್. ಇವತ್ತು ನೂರ ಮೂವತ್ತೊಂಬತ್ತನೇ ದಿನದ vlog. ಇವತ್ತು ಬುಧವಾರ, ಸೆಪ್ಟೆಂಬರ್ ಏಯ್ಟೀನ್ತು. ಸೊ ಇವತ್ತು ಬೆಳಗ್ಗೆನೇ ಎದ್ದಿಲ್ಲ ಸದ್ಯಕ್ಕೆ, ಯಾಕಂದರೆ ಇವತ್ತು ಎದ್ದಿದ್ದೆ ಲೇಟು. ರಾತ್ರಿ ಯಾವುದೋ ಬೀಡ್ಸ್ ಮಾಡ್ಕೊಂಡು ಕೂತ್ಕೊಂಡು ಸ್ವಲ್ಪ ಲೇಟ್ ಆಯಿತು ಮಲಗಿ. ಮತ್ತು ನಿನ್ನೆ ತಲೆ ಸ್ನಾನ ಮಾಡಿರೋದ್ರಿಂದ ತಲೆ ಸ್ನಾನ ಮಾಡಿದ ದಿನ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಇದ್ದಾಗೆಲ್ಲ ಅಷ್ಟು ನಿದ್ದೆ ಕಂಪ್ಲೀಟ್ ಆಗಿದೆ ಅಂತ ಅನಿಸಲ್ಲ. ಬಟ್ ಸ್ಪೈನ್ ಇಂಜುರಿ ಆಗಿರೋರ್ಗಂತೂ ನಿಜವಾಗ್ಲೂ ಮೈ ಪೂರ್ತಿ ಸ್ನಾನ ಮಾಡಿ ತಲೆ ಸ್ನಾನ ಮಾಡಿದಾಗ ಏನೋ ಒಂಥರ ಆರಾಮಾಗಿ ನಿದ್ದೆ ಬರುತ್ತೆ. ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು ಎದ್ದೋ ನಾನು ರಿಂಕು ರಿಂಕು ಅವಾಗ ಅವಾಗ ಮಧ್ಯದಲ್ಲಿ ಬಂದು ಟಾರ್ಚರ್ ಮಾಡ್ತಿರ್ತಾನೆ ಈ ಥರ. ಅಯ್ಯಪ್ಪ ಕಚ್ಬಿಡ್ತೀಯ ಕಣೋ, ಏನು ಹೇಳು ನಿನಗೆ. ಅವನಿಗೆ ಫುಡ್ ಹಾಕ್ತಾಯಿದ್ದೀನಿ, ಬಟ್ ಅದ್ರ ತಕ್ಕನಾಗಿ ನೀರು ಕೊಡ್ತಾಯಿದ್ದೀನಿ. ಆದರೆ ಅವನು ಹಾಲು ಕುಡಿತಿಲ್ಲ, ಅನ್ನನೂ ತಿಂತಿಲ್ಲ, ಮತ್ತು ಅದ್ರ ಫುಡ್ ಕೊಟ್ರೂ ಸರಿಯಾಗಿ ತಿಂತಿಲ್ಲ, ವಾಂತಿ ಮಾಡ್ತಿದ್ದಾನೆ. ಏನಕ್ಕೆ ಅಂತ ಗೊತ್ತಾಗ್ತಾಯಿಲ್ಲ ನನಗೂ. ಸೊ ಅದು ಅದಕ್ಕೆ ಏನು ಕೊಟ್ಟರೆ ಒಳ್ಳೇದು ಅನ್ನೋದನ್ನ ತುಂಬ ಜನ ಬೆಕ್ಕು ಸಾಕೋ ಅಂಥವ್ರು ನನಗೆ ಕಮೆಂಟ್ ಹಾಕ್ತಿದ್ದಾರೆ. ತೀಟೆ ಮಾಡಬೇಡ. ಸೊ ನೀವು ಹೇಳಿ ಕೈ ಪಚ್ಬಿಟ್ಟ ಒಂದು ಅಂದರೆ ಅದಕ್ಕೆ ಫುಡ್ಡು ನಿಜವಾಗ್ಲೂ ಫಸ್ಟ್ ಟೈಮ್ ಸಾಕಿರೋದ್ರಿಂದ ನನಗೆ ಏನೇನೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ತೀಟೆನೂ ಮಾಡ್ತಾ ಇರ್ತಾನೆ ಅವಾಗವಾಗ ಮಧ್ಯದಲ್ಲಿ. ಇಲ್ಲಿ ನೋಡು ರಿಂಕು, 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 ಏನು ತೀಟೆ ಮಾಡ್ತಾಯಿದ್ಯಾ? ಟೈಮ್ ಪಾಸ್ ಅನ್ನೋದಕ್ಕಿಂತ ಒಬ್ಬಳೇ ಇರ್ತಾಯಿದ್ದೆ, ಮಾತಿಲ್ಲ ಕತೆ ಇಲ್ಲ, ಏನೋ ಸಾಂಗ್ ಕೇಳ್ಕೊ, ಕೆಲಸ ಮಾಡುವಾಗ ಅದು ಮಾಡು ಇದು ಮಾಡು ಏನೋ ಒಂದು ಇರ್ತಾಯಿತ್ತು. ಬಟ್ ಇವನು ಇರೋದಕ್ಕೆ ಎಷ್ಟು ಟೈಮ್ ಪಾಸು ಚೆನ್ನಾಗೂ ಆಗ್ತಿದೆ. ಮತ್ತು ಇವನ ಜೊತೆ ಮಾತಾಡ್ತಾ ಮಾತಾಡ್ತಾ ಒಂಥರ ಮನಸ್ಸಲ್ಲಿರೋವಂಥ ಇದಿದೆಯಲ್ಲ ಸ್ಟ್ರೆಸ್ ಎಲ್ಲ ಹೋಗ್ತಾಯಿದೆ. ಸ್ವಲ್ಪ ಏನಂದರೆ ಮನುಷ್ಯರಿಗಿಂತ ನಿಜವಾಗ್ಲೂ ಮೂಕ ಪ್ರಾಣಿಗಳ ಜೊತೆ ಚೆನ್ನಾಗಿದ್ದಾಗ ಆ ಮೈಂಡಲ್ಲಿರೋವಂಥ ಇದೆಲ್ಲ ಹೋಗ್ಬಿಡುತ್ತೆ. ನಾವು ಅನ್ಕೋತಾ ಇರ್ತೀವಿ, ಅಯ್ಯೋ ಯಾರಿಗೋ ಹರ್ಟ್ ಮಾಡಿದ್ವೇನೋ, ಇಲ್ಲ ಯಾರೋ ನಮಗೆ ಹರ್ಟ್ ಮಾಡಿದ್ರು, ಈ ಥರ ಎಲ್ಲ ಫೀಲಿಂಗ್ಸ್ ಇದ್ದಾಗ ಮೂಕ ಪ್ರಾಣಿಗಳ ಜೊತೆ ಮಾತಾಡ್ತಾ ಮಾತಾಡ್ತಾ ನಿಜವಾಗ್ಲೂ ಆ ನೋವು ಮತ್ತು ನಾವು ಯಾವ ಸಿಚುವೇಷನಲ್ಲಿ ಯಾವ ಕಷ್ಟದಲ್ಲಿದ್ದೀವಿ ಅನ್ನೋದನ್ನೇ ಒಂದಷ್ಟು ಮರೆತು ಲೈಫು ಚೆನ್ನಾಗಿ ನಡೀತಿದೆ, ಇಲ್ಲ ನಾನು ಚೆನ್ನಾಗಿದ್ದೀನಿ ಅಂತ ಫೀಲ್ ಆಗಿಬಿಟ್ಟು ಲೈಫ್ನ ಮುಂದೂಡ್ಕೊಂಡು ಹೋಗ್ತಾ ಇರ್ತೀವಿ.
ಸರ್ ಈ ಕಡೆ ಈ ಕಡೆ ಹಿಂಗಿಂದ ಹಂಗೋಗಿ.
ಸದ್ಯ ಇಲ್ಲಿ ಯಾರೋ ಒಬ್ರು ಕೂತಿದ್ರು, ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ ಕೊರಿಯರ್ ಮಾಡೋದಕ್ಕೆ. ಅಪ್ಪ ಸಿಕ್ಕಾಪಟ್ಟೆ ಬಿಸಿಲಾಗ್ತಿದ್ಯಪ್ಪ. ಹನ್ನೆರಡು ಕರೆಕ್ಟಾಗಿ ಹನ್ನೆರಡು ನಲ್ವತ್ತಾಗಿದೆ ಟೈಮ್.
ಆ ತಾಯಿಯರು ತೆಗಿಯೋದು ಹೊಡಿತಿದ್ದ
ಇದು ಬೇಡ, ಈ ಲಾಸ್ಟಲ್ಲಿ ಇರೋದು ಬೇಡ ಇದು.
ಈಗ ನೀನು ಅಷ್ಟೇ ತಿಳಿದಿದ್ದು ಮಗ, ನೀನು ಇದನ್ನ ತಾತ್ಪರ್ಯ ಮಾಡಬೇಡ.
ಹ್ಞೂ ಚೆನ್ನಾಗಿರೋದು ಕೊಡಿ. ಹ್ಞೂ
ಇದೇ ಚೆನ್ನಾಗಿ.
ನಾವು ಬೆಳೆದಿದ್ದೀವಿ ಬಿಡಿ ಇದನ್ನೆಲ್ಲ, ನಾವು ಬೆಳೆದು ಮಾರ್ಕೆಟ್ಗೆ ಹಾಕಿ ಎಲ್ಲ ಮಾಡಿದ್ದೀವಿ.
ಹಾಂ ಹಾಂ, ಹಂಗಾರೆ ತಾಳಮ್ಮ ನೀನೇನು.
ಹಾಂ, ಇದು ನೋಡಿ ಹಣ್ಣಾಗೋ ಥರ ಇದೆ, ಇದು ಹಣ್ಣಾಗಿರ್ಬೋದು ಆಲ್ರೆಡಿ.
ಇನ್ನೂ ಇಲ್ಲ.
ಇಲ್ವಾ? ಇದು ಹಣ್ಣಾಗ್ಬಿಡೋದು ಬೇಗ. ಇದನ್ನ ಹಾಕಿ, ಯಾಕೆಂದ್ರೆ ಇದ್ರ ಬಗ್ಗೆ ಗೊತ್ತು ನಮಗೆ, ನಾವು ಹಳ್ಳಿಲಿ ಹುಟ್ಟು ಬೆಳೆದವರು. ನನಗೆ ಆಕ್ಸಿಡೆಂಟ್ ಆಗಿ ಹಿಂಗಾಗಿರೋದಷ್ಟೇ, ನಾನು ಚೆನ್ನಾಗಿದ್ದೆ ಫಸ್ಟು.
ಯಾವ ಊರ ಕಡೆ?
ಯಾಕೋ ಸೀತಾಫಲ ಹಣ್ಣು ತಗೊಂಡು ಬಂದಿದ್ದೀನಿ. ಅಮ್ಮ ಕೈ ಪರ್ಚ್ಬೇಡ. ಆ್ಯಕ್ಚುಲಿ ಹಣ್ಣು ನೋಡೋವಾಗಲೆಲ್ಲ ಒಂದು ನೆನಪಾಗುತ್ತೆ ಕತೆ. ಯಾಕೆಂದರೆ ನಾವು ಇದನ್ನೆಲ್ಲ ನಮ್ಮ ಹೊಲದ ಪಕ್ಕದಲ್ಲೆಲ್ಲ ಬೆಳೀತಾಯಿದ್ದು, ಬೆಳೆದು ಮಾರ್ಕೆಟ್ಗೆ ಹಾಕಿದ್ದುಂಟು, ಮಾರಿದ್ದುಂಟು, ಎಲ್ಲ ಇದೆ. ಬಟ್ ಇದನ್ನು ತುಂಬ ಇಷ್ಟಪಟ್ಟು ತಿಂತಾಯಿದ್ದೆ ನಾನು. ಆ್ಯಕ್ಚುಲಿ ಇದ್ರ ಹಿಂದೆಗಡೆ ಇನ್ನೊಂದು ಕತೆ ಇದೆ, ಒಂದು ದೊಡ್ಡ ಕತೆ ಅಂತ ಹೇಳಬೇಕು. ಆ ಕತೆ ಏನು ಅಂತ ಹೇಳ್ತೀನಿ. ಆನ್ಲೈನ್ ಕ್ಲಾಸಲ್ಲಿ ಇವತ್ತು ಪೇಂಟಿಂಗ್ ಹೇಳ್ಕೊಟ್ಟೆ. ಆ್ಯಕ್ಚುಲಿ ಇದನ್ನು ಅವ್ರಿಗೆ ಮೋಲ್ಡ್ ವರ್ಕ್ಗಳ ಬಗ್ಗೆನೂ ಸ್ವಲ್ಪ ಹೇಳ್ಕೊಟ್ಟಿದ್ದೀನಿ, ಯಾಕಂದರೆ ಪೇಂಟಿಂಗ್ ಗೊತ್ತಾಗಬೇಕಲ್ಲ. ಅದರಲ್ಲಿ ಒಂದನೇ ಹಂಗೆ ಹೇಳ್ಕೊಡಿ, ಇದು ನಂಗೆ ಗೊತ್ತಿಲ್ಲ ಅಂತ ಹೇಳಿದರು. ನಿಜವಾದ ಪೇಂಟಿಂಗ್ ಕ್ಲಾಸಲ್ಲಿ ಯಾರೂ ಹೋಗಿ ಕ್ಲೇ ವರ್ಕ್ ಹೇಳ್ಕೊಡಲ್ಲ. ಬಟ್ ನಾನು ಇದೊಂದು ಹೇಳ್ಕೊಟ್ಟೆ ಲಾಸ್ಟ್ ಕ್ಲಾಸ್ ಅಂದ್ಬಿಟ್ಟು ಇವತ್ತೇ ಕಂಪ್ಲೀಟ್ ಮಾಡಿದೆ. ಆಮೇಲೆ ಇದೊಂದು ಇದನ್ನು ಹಾಕೋದು ಹೇಳ್ಕೊಟ್ಟೆ, ಸ್ಟಡ್ ಬೇಸ್ ಹಾಕೋದು, ಪೇಂಟಿಂಗ್ದು ಇದೆಲ್ಲ ಸ್ವಲ್ಪ ಫಿನಿಶಿಂಗ್ ಮಾಡಿದೆ. ಮತ್ತು ಊಟ ತಂದು ಕೊಟ್ಟಿದ್ದಾರೆ. ನಾನು ತಿನ್ನೋಕ್ಕೆ ಟೈಮ್ ಆಗಿಲ್ಲ, ಕ್ಲಾಸ್ ಮಾಡ್ಕೊಂಡು ಇವತ್ತು ಇವಾಗ ತಿನ್ನಬೇಕು. ಮತ್ತು ಏನೋ ಗೊತ್ತಿಲ್ಲ, ಲೈಫು ತುಂಬ ಬ್ಯುಸಿಯಾಗಿ ಹೋಗ್ತಿದೆ, ಲೈಫು ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ನೋಡಿ ಜಿರಳೆ ಹಿಡಿತಾವನೆ ಇವಾಗ. ಮನೇಲೆಲ್ಲ ಜಿರಳೆ ಕಮ್ಮಿ ಆಗಿದೆ, ದೇವ್ರನ್ನೇ ಹೇಳ್ತೀನಿ. ಅದು ಜಿರಳೆ ಜಾಸ್ತಿ ಇರ್ತಾಯಿದ್ದು, ಹೆಂಗೆ ಓಡಾಡ್ತಾಯಿದ್ವು ಅಂದರೆ ಹಾರ್ಕೊಂಡು ಓಡಾಡ್ತಾಯಿದ್ದು. ಇವನು ಬಂದಾದ್ಮೇಲೆ ಜಿರಳೆನೆಲ್ಲ ಬಜ್ಜಿ ಬಜ್ಜಿ ಮಾಡಿಬಿಟ್ಟು ಅವು ಬದುಕೇ ಇರಬಾರ್ದು ಆ ಥರ ಮಾಡಿಬಿಟ್ಟು ಅರ್ಧ ಜೀವ ಮಾಡಿಬಿಟ್ಟು ಬಿಟ್ಬಿಡ್ತಾನೆ. ಆವಾಗ ಜಿರಳೆಗಳು ಕಮ್ಮಿ ಆಗ್ತಾ ಇದ್ದಾವೆ. ಲೈಫು ಎಷ್ಟು ಬ್ಯುಸಿಯಾಗಿ ಹೋಗ್ತಿದೆ ಅಂದರೆ, ನಾನು ಬೆಳಗ್ಗೆ ಎದ್ನ ಇವತ್ತು ಯಾವ ವಾರ, ಇವತ್ತು ಯಾವ ಡೇಟು ಅಂತ ಏನು ಗೊತ್ತಾಗ್ತಿಲ್ಲ, ಹಂಗೆ ಹೋಗ್ತಿದೆ ಲೈಫು. ಬಟ್ ಲೈಫ್ ಇಷ್ಟು ಬ್ಯುಸಿಯಾಗಿದ್ರೇ ನಾವು ಈ ನೋವನ್ನೆಲ್ಲ ಮರೆತು ಬದುಕೋಕ್ಕಾಗೋದು ಅಂತ ನನಗನ್ಸಿದ್ದು. ಬಟ್ ತುಂಬ ಜನಕ್ಕೂ ಅನಿಸುತ್ತೆ, ಯಾಕಂದರೆ ನಾವು ಎಷ್ಟು ಬ್ಯುಸಿಯಾಗಿರ್ತೀವೋ ಅಷ್ಟು ನೋವು ನಮ್ಮ ಮರಿತೀವಿ ಅಂತ. ಬಟ್ ನನ್ನ ಲೈಫ್ ಈ ಥರ ಆಗಿಬಿಟ್ಟಿದೆ. ಬಟ್ ತುಂಬ ಬ್ಯಾಕ್ ಪೇನ್ ಬರುತ್ತೆ ನಿಜವಾಗ್ಲೂ. ಅದನ್ನ ನೆನ್ಸ್ಕೊಂಡು ಕೂತ್ಕೊಂಡ್ರೆ ಲೈಫ್ ಇಷ್ಟೇ ಮುಗೀತು ಅಂತ ಅನಿಸ್ಬಿಡುತ್ತೆ. ಬಟ್ ನಾನು ಅದ್ರ ಬಗ್ಗೆ ಗಮನ ಕೊಡೋಕ್ಕೆ ಟೈಮ್ ಇಲ್ಲ ನನಗೆ. ಟೈಮೇ ಕೊಡಲ್ಲ ನಾನು, ಅದನ್ನ ಯೋಚನೆ ಮಾಡೋಕ್ಕೆ ಟೈಮ್ ಕೊಡಲ್ಲ. ಇವಾಗ ನೋವಿದೆ ಗೊತ್ತು, ಅದನ್ನ ಯೋಚನೆ ಮಾಡ್ತಾ ಕೂತಿದಾಗ ಏನಾಗುತ್ತೆ, ಲೈಫೇ ಸ್ಪಾಯ್ಲ್ ಆಗಿಬಿಡುತ್ತೆ. ಆಮೇಲೆ ನೋವಿದೆ, ಅಯ್ಯೋ ನೋವು, ಅಯ್ಯೋ ನೋವು, ಇದೇ ಮುಗೀತಾ ಇದ್ದರೆ ಮತ್ತು ಜೀವನ ಮಾಡೋದು ಹೆಂಗಾಗುತ್ತೆ? ಜೀವನದಲ್ಲಿ ಕಷ್ಟನೂ ಪಡಬೇಕು, ದುಡಿಬೇಕು, ಕೆಲಸ ಮಾಡಬೇಕು, ಮನೇನೂ ನಿಭಾಯಿಸ್ಬೇಕು. ಯಾರಪ್ಪ ಬಿಡಿಸಿದ್ದು?
ಹಿಂಗೆಲ್ಲ ಮಾಡ್ತಾ ಮಾಡ್ತಾ ನಿಜವಾಗ್ಲೂ ದಿನ ಹೋಗೋದು ಗೊತ್ತಾಗ್ತಿಲ್ಲ, ಏನಾಗ್ತಿದೆ ಅನ್ನೋದು ಗೊತ್ತಿಲ್ಲ. ಬಟ್ ತುಂಬ ಚೆನ್ನಾಗಿದೆ ಲೈಫು. ಕಷ್ಟಪಡ್ತಿದ್ದೀನಿ, ಒಂದು ಏನೋ ಒಂದು ತಗೊಂಡು ತಿನ್ನುವ ಖುಷಿಯಾಗುತ್ತೆ. ಇವತ್ತು ನನ್ನದೇ ದುಡ್ಡನ್ನು ನಾನು ತಿಂತಾಯಿದ್ದೀನಿ, ನಾನೇ ದುಡಿತಾ ಇದ್ದೀನಿ ಅಂತ ನಿಜವಾಗ್ಲೂ ಫೀಲ್ ಅನುಭವಿಸೋರ್ಗೆ ಮಾತ್ರ ಗೊತ್ತಾಗುತ್ತೆ. ಇದ್ದೀನಿ ಆ್ಯಕ್ಚುಲಿ ಇದು ಫುಲ್ಲು ಹಸಿದು ಅಲ್ಲ, ಫುಲ್ಲು ಒಣಗಿರೋದು ಅಲ್ಲ, ಆ ಥರ ಜೋಳ ತಗೊಂಡಿದ್ದೀನಿ. ಈ ಜೋಳದ ರೆಸಿಪಿ ತುಂಬ ಫೇವ್ರೇಟ್ ಅಂತ ಹೇಳ್ಬೋದು. ಈ ಚಾನಲ್ ಸ್ಟಾರ್ಟ್ ಮಾಡಾದ್ಮೇಲೆ ಒಂದು ಸಾರಿ ಹಾಕಿದ್ದೀನಿ ಆ ವೀಡಿಯೋ, ಕೆಲವೊಬ್ಬರು ನೋಡಿರ್ಬೋದು ಅನ್ಕೋತೀನಿ. ಒಂದು ಮೂವತ್ತು vlog ಒಳಗಡೆ ಹಾಕಿರ್ತೀನಿ ಅನ್ಕೋತೀನಿ. ಯಾಕಂದರೆ ಇವಾಗ ತುಂಬ ದಿನ ಆಗಿದೆ. ಆಮೇಲೆ ತುಂಬ ಜನ ನನ್ನ ಫಾಲೋ ಮಾಡೋರು, ಸಬ್ಸ್ಕ್ರೈಬರ್ ಆಗಿರೋರು, ಅವರಿಗೆಲ್ಲ ಈ ರೆಸಿಪಿ ಗೊತ್ತಿರಲ್ಲ ಅನ್ಕೋತೀನಿ. ಗೊತ್ತಿದ್ದರೂ ಓಕೆ, ಬಟ್ ನಾನು ಮಾಡೋ ರೆಸಿಪಿ ಒಂದೊಂದು ಕಡೆ ಒಬ್ಬೊಬ್ರಿಗೆ ಇಷ್ಟ ಆಗ್ಬೋದು ಅಂದ್ಕೊಂಡು ಮಾಡ್ತೀನಿ. ಇಷ್ಟ ಆದರೆ ಈ ಜೋಳದ ರೆಸಿಪಿಗೆ ಒಂದು ಲೈಕ್ ಕೊಟ್ಬಿಡಿ. ಮೊನ್ನೆ ಮಣ್ಣು ನೆನ್ಸೋಕ್ಕಿಟ್ಟಿದ್ನಲ್ಲ, ಆ ಮಣ್ಣು ಚೆನ್ನಾಗಿ ನೆಂದಿದೆ ಇವಾಗ. ಇದನ್ನು ಇವಾಗ ಚೆನ್ನಾಗಿ ಉಂಡೆ ಕಟ್ಟಿಟ್ಬಿಟ್ರೆ, ತೇವ ಜಾಸ್ತಿ ಇದೆ, ತೇವ ಕಮ್ಮಿ ಆಗೋವರೆಗೂ ಸ್ವಲ್ಪ ಇದಾಗಬೇಕು. ಇನ್ನು ಚೂರು ಡ್ರೈ ಆದರೆ ಕಲಸಿ ಒಂದು ಕವರಲ್ಲಿ ಇಟ್ಕೋಬೋದು, ಒಂದು ಬಾಕ್ಸಲ್ಲಿ ಇಟ್ಕೋಬೋದು, ಏರ್ ಟೈಟ್ ಕಂಟೈನರಲ್ಲಿ. ಹಿಂಗೆ ಬೆಸ್ಟು ಅಂದರೆ ವೇಸ್ಟ್ ಆಗುವಂಥ ಮಣ್ಣೆಲ್ಲ ನಾವು ಹಿಂಗೆ ಕೂಡಿಟ್ಟು ಮತ್ತೆ ಮಣ್ಣು ಮಾಡ್ಕೋಬೋದು, ಕ್ಲೇ ವರ್ಕ್ ಸ್ಟಾರ್ಟ್ ಮಾಡ್ಬೋದು ಇದರಲ್ಲಿ. ಆ್ಯಕ್ಚುಲಿ ಈ ಮಣ್ಣು ನೋಡಿ ಇವಾಗ ಕಲಿಸ್ಬಿಟ್ಟು ಒಂದು ಉಂಡೆ ಮಾಡಿಡ್ತೀನಿ. ಉಂಡೆ ಮಾಡಿಟ್ಟರೆ ಮತ್ತೆ ಯೂಸ್ ಮಾಡ್ಬೋದಲ್ಲ ಅದಕ್ಕೆ. ಬಟ್ ಇನ್ನೂ ತೇವಾಂಶ ಇದೆ ಇದರಲ್ಲಿ. ಇದು ನೋಡಿ ಫುಲ್ಲು ಈ ಥರ ಇದೆ ಇವಾಗ. ಆ್ಯಕ್ಚುಲಿ ಜೋಳ ಹಾಕಾದ್ಮೇಲೆ ಸ್ವಲ್ಪ ಹಿಂಗೆ ಉರಿತಾ ಇರಬೇಕು. ಇವಾಗಲೇ ಎಣ್ಣೆನೂ ಮತ್ತು ಉಪ್ಪು ಖಾರ ಏನು ಹಾಕ್ಬಾರ್ದು, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈ ಥರ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಒಂದೇ ಒಂದು ತೊಟ್ಟು ಎಣ್ಣೆ ಹಾಕಬೇಕು ಟೇಸ್ಟ್ ಬರೋದಕ್ಕೆ. ಮತ್ತು ಎಣ್ಣೆ ಜೊತೆಗೆ ಉಪ್ಪು ಮಿಕ್ಸ್ ಆಗಬೇಕು ಅನ್ನೋದಾದರೆ ಅದಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಪುಡಿ ಉಪ್ಪು ಹಾಕ್ದಾಗ. ಸೊ ಅದಕ್ಕೋಸ್ಕರ ಯೂಸ್ ಮಾಡ್ತೀವಿ. ಮತ್ತು ನೋಡಿ ಹಿಂಗೆ ಪಟ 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 ಅಂತ ಸಿಡಿತಾ ಇರಬೇಕು. ಇವಾಗ ಒಂದು ಸ್ಪೂನೇ ಸ್ಪೂನ್ ಎಣ್ಣೆ, ಜಾಸ್ತಿ ಬೇಡ, ಸ್ವಲ್ಪ ಹಾಕಿ. ಮತ್ತು ಸ್ವಲ್ಪ ಉಪ್ಪು ಹಾಕಿ, ಜಾಸ್ತಿ ಬೇಡ, ಅದನ್ನು ನೋಡ್ಕೊಂಡು ಹಾಕೊಳ್ಳಿ. ಮತ್ತು ಇದನ್ನು ಚೆನ್ನಾಗಿ ಈ ಥರ ಮಾಡಿ.
ಮತ್ತು ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಮನೇಲೇ ಮಾಡ್ಕೊಂಡಿರೋವಂಥದ್ದು. ಇದು ಹಾಕಾದ್ಮೇಲೆ ನೀಟಾಗೊಂದು ಈ ಥರ ಇದನ್ನು ಕೊಟ್ಟು ಮಿಕ್ಸಪ್ ಕೊಟ್ಬಿಟ್ಟು ಅಷ್ಟೇ. ಇದಕ್ಕೇನು ಜಾಸ್ತಿ ಹಾಕಲ್ಲ ನಾವು. ನೀವೇನಾದರೂ ಮೆಣಸಿನ್ಕಾಯಿ ಪೌಡ್ರ್ ಇಲ್ಲ ಅಂತ ಹೇಳಿದರೆ ಸಾಂಬಾರು ಪೌಡ್ರ್ ಬರುತ್ತಲ್ಲ, ಹುಳಿ ಸಾಂಬಾರು ಪೌಡ್ರು, ಅದನ್ನು ಕೂಡ ಸ್ವಲ್ಪ ಹಾಕೋಬೇಕು, ಹಾಕೋಬೋದು. ನೋಡಿ, ಇದು ರೆಡಿ ಆಯಿತು. ಆ್ಯಕ್ಚುಲಿ ಇದು ನನ್ನ ಫೇವ್ರೇಟು, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು. ಇದು ಮಾಡ್ಕೊಂಡು ತಿನ್ನೋರಿಗೆ ನಿಜವಾಗ್ಲೂ ಗೊತ್ತಿರುತ್ತೆ ಟೇಸ್ಟ್ ಏನು ಅಂತ. ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ.
ಇದು ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದು ಇವತ್ತು.
ಟೈಮು ಏಳು ಗಂಟೆ ಆಗಿಬಿಟ್ಟಿದೆ. ಬೆಡ್ಡಿಗೆ ಹೋಗೋಣ ಹೋಗೋಣ ಅಂತ ಹೋಗೋಕೆ ಆಗಿಲ್ಲ. ಅದು ಇದು ಕೆಲಸ, ಪಾತ್ರೆ ತೊಳೆದೆ, ಮನೆ ಕಸ ಒಂದು ಗುಡಿಸಿಲ್ಲ ಅಷ್ಟೇ. ಒಂದೊಂದಷ್ಟು ಜ್ಯುವೆಲರಿ ಇದ್ದು ಅವನ್ನೆಲ್ಲ ಸರಿಯಾಗಿ ಪ್ಯಾಕಿಂಗ್ ಮಾಡಿಬಿಟ್ಟು ಸೂಟ್ಕೇಸ್ ಒಳಗಡೆ ಹಾಕ್ಬಿಟ್ಟಿದ್ದೀನಿ. ಯಾಕಂದರೆ ಇವಾಗ ಹೊರಗಡೆ ಇಡೋಕ್ಕೆ ಭಯ ಆಗುತ್ತೆ. ಸ್ವಲ್ಪ ಇನ್ನೂ ಫೋಟೋಶೂಟ್ ಥರ ಮಾಡಬೇಕಾಗಿತ್ತು, ಆಮೇಲೆ ರೀಲ್ಸ್ ಮಾಡೋಕ್ಬೇಕಾಗಿತ್ತು, ಬಟ್ ಹಾಕೋಕ್ಕಾಗಲಿಲ್ಲ. ಅದೇ ಇವತ್ತು ಕ್ಲಾಸ್ ಕಂಪ್ಲೀಟ್ ಆಯ್ತಲ್ಲ, ನಾಳೆಯಿಂದ ಏನಾದರೂ ಮಾಡಬೇಕು, ನೋಡೋಣ ನಾಳೆ ಏನಾಗುತ್ತೆ ಕತೆ ಅಂತ ಗೊತ್ತಿಲ್ಲ. ಆಮೇಲೆ ಬೆಕ್ಕು ಬೇರೆ ಬೀಳ್ಸ್ಬಿಡ್ತಾನೆ. ಮೊದಲು ಭಯ ಇರಲಿಲ್ಲ, ಎಲ್ಲಿ ಬೇಕಾದ್ರೂ ಇಡ್ಬೋದಾಗಿತ್ತು. ಬಟ್ ಇವಾಗ ಕ್ಲೇ ವರ್ಕ್ ಮಾಡಿಟ್ರು ಏನು ಮಾಡ್ತಾನೆ, ಆ ಟೇಬಲ್ ಮೇಲೆಲ್ಲ ಹತ್ತಿ ಕುಣಿಯೋದು ಮಾಡೋದು ಎಳೆಯೋದು ಎಲ್ಲ ಮಾಡ್ತಾನೆ. ಮಿಸ್ಸಾಗಿ ಬಿದ್ದುಬಿಟ್ರೆ ಕ್ಲೇ ವರ್ಕ್ ಬಿದ್ದರೂ ವೇಸ್ಟೇ, ಮತ್ತು ಒಣಗಿರೋದು ಬಿದ್ದರೂ ಒಡೆದೋಗುತ್ತೆ, ಮತ್ತು ಜ್ಯುವೆಲರಿ ಬಿದ್ದರೂ ಒಡೆದೋಗುತ್ತೆ. ಇವ್ನು ಮಾಡೋ ಕೆಲಸಕ್ಕೆ ಅಷ್ಟು ಹೈಟಿಂದ ಬಿದ್ದರೆ ಇರುತ್ತೆ ಅದು. ಅದಕ್ಕೇನು ಮಾಡ್ತೀನಿ, ಎಲ್ಲ ನೀಟಾಗಿ ಎತ್ತಿಟ್ಕೋಬೇಕು. ಇವಾಗ ಒಂದು ಮೊದಲೆಲ್ಲ ಎಲ್ಲಿ ಬೇಕಾರಲ್ಲಿ ಇಟ್ರು ಏನೂ ಆಗ್ತಿರ್ಲಿಲ್ಲ. ಇವಾಗ ಒಂದು ಸ್ವಲ್ಪ ಬುದ್ಧಿ ಉಪಯೋಗಿಸಿ ನಾನು ಸರಿಯಾಗಿ ಇಟ್ಕೋಬೇಕು. ಇಲ್ಲ ನಾವು ಬೀಳಿಸ್ತಾ ಅಂದರೆ ಮುಗೀತು ಕತೆ, ಎಲ್ಲ ಒಂದೇ ಸಾರಿ ಒಡೆದೋಗ್ಬಿಡುತ್ತೆ. ಆಮೇಲೆ ಅವನಿಗೇನು ಗೊತ್ತಾಗಲ್ವಲ್ಲ ಚಿಕ್ಕೋನು, ಸೊ ಅದರಿಂದ ಅವನ್ನ ಅವಾಯ್ಡ್ ಮಾಡಬೇಕು ಅಂದರೆ ನಾನು ನೀಟಾಗಿ ವಸ್ತುಗಳನ್ನೆಲ್ಲ ಇಟ್ಕೋಬೇಕು. ಎಲ್ಲ ಕಡೆ ತೀಟೆ ಮಾಡ್ತಾನೆ ಬಂದು ಬಂದು. ಇದ್ರೊಳಗಡೆ ಹಾಕಿ ಜಿಪ್ ಹಾಕಿದ್ದೀನಿ, ಸ್ವಲ್ಪ ದಪ್ಪ ಕಾಣಿಸ್ತಿದೆ ಇವಾಗ. ಆಮೇಲೆ ಇನ್ನೂ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡೋವಂಥವನ್ನ ಸ್ವಲ್ಪ ಮೇಲೆ ಇಟ್ಟಿದ್ದೀನಿ, ಅವನು ನಾಳೆ ಏನಾದರೂ ವೀಡಿಯೋ ಮಾಡೋದಾ ಅಂತ ನೋಡಬೇಕು. ಇಲ್ಲಿ ಹಂಗೆ ಜೋಡಿಸಿದ್ದೆ ಮೇಲೇ, ಅವನು ಮೇಲೆಲ್ಲ ಓಡಾಡ್ತಿದ್ದ, ಏನಾದ್ರು ಬೀಳಿಸ್ಬಿಟ್ರೆ ಏನಪ್ಪ ಗತಿ ಅಂದ್ಬಿಟ್ಟು ಎಲ್ಲ ಇಟ್ಟಿದ್ದೀನಿ. ಇವಾಗ ಕಸ ಬೇರೆ ಗುಡಿಸಿಲ್ಲ, ಗುಡಿಸ್ಬೇಕು. ಕಾಲು ನೋಡಿ ಬೆಳಗ್ಗೆಯಿಂದ ಕೂತು ಕೂತು ಹೆಂಗೆ ಊದ್ಕೊಂಡಿದೆ. ಕೆಲಸ ಮಾಡೋಕ್ಕೆ ಕೂತ್ರೆ ಸಾಕು ಕಾಲು ಊತ ಬರುತ್ತೆ. ರೈಸು ಮತ್ತು ಟೊಮೊಟೊ ಗೊಜ್ಜು. ಆವಾಗಲೇ ಕೊಟ್ಟಿದ್ರು ಊಟ, ಬಟ್ ನಾನು ತಿಂದಿಲ್ಲ, ಬೀಡ್ಸ್ ಮಾಡ್ತಾಯಿದ್ದೆ. ಆ ಬೀಡ್ಸ್ದೇ ಪ್ರಾಬ್ಲಮ್ ಆಗಿಬಿಟ್ಟೈತೆ.
ಎಲ್ಲದಕ್ಕೂ ಸಣ್ಣ ಸಣ್ಣ ಬೀಡ್ ಹಾಕ್ಬೇಕಲ್ವ, ಅದು ಮಾಡಿ ಮಾಡಿ ಇಟ್ಕೊಳ್ಳೋಕೆ ಕಷ್ಟ. ಆಮೇಲೆ ಎಷ್ಟು ಸ್ಟಾಕ್ ಇದ್ರೂ ಖಾಲಿ ಆಗುತ್ತೆ ಅದು ಬೀಡ್ಸು. ಯಾಕಂದರೆ ಲಾಂಗ್ ಸರಗಳಿಗೆಲ್ಲ ಒಂದು ನಲ್ವತ್ತರಿಂದ ಐವತ್ತು ಬೀಡ್ ಬೇಕಾಗುತ್ತೆ, ಎಷ್ಟು ಬೀಡಿದ್ರೂ ಸಾಕಾಗಲ್ಲ. ಸೊ ಅದಕ್ಕೆ ಚಿಕ್ಕ ಚಿಕ್ಕದೆಲ್ಲ ಮಾಡೋದಕ್ಕೆ ತುಂಬಾ ಕಷ್ಟ, ಟೈಮ್ ಕೂಡ ತಗೊಳುತ್ತೆ. ಹ್ಯಾಂಡ್ಮೇಡ್ ಆಗಿರೋದಕ್ಕೆ ಅದಕ್ಕೆ ಬೆಲೆ ಕೂಡ ನಾವು ಅದೇ ತಕ್ಕನಾಗಿ ಇಡಬೇಕು. ಯಾಕಂದರೆ ಎಷ್ಟು ಕಷ್ಟ ಇರೋ ವಸ್ತುಗಳನ್ನ ಚಿಕ್ಕ ಚಿಕ್ಕದೆಲ್ಲ ಕೈಯಲ್ಲಿ ಹ್ಯಾಂಡ್ಮೇಡ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಈ ಸೆಟ್ನ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ಯಾವ ಥರ ಬಂದಿದೆ ಅಂತ ಹೇಳಿ ಕಮೆಂಟ್ ಹಾಕಿ.
ಮತ್ತು ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವೀಡಿಯೋ ಇಷ್ಟೇ. ನಾಳೆ ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಬಾಯ್, ಗುಡ್ ನೈಟ್.